ಸರ್ಕಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ. ಬೆಳಗಿನಿಂದ ವಿದ್ಯಾರ್ಥಿಗಳ ಪಾಠಗಳನ್ನೆಲ್ಲ ಮುಗಿಸಿ ಇವತ್ತು ವಿಶೇಷವಾದಂಥ ದಿನ, ಸುದಿನ, ದಾಸಶ್ರೇಷ್ಠರಾದಂಥ ಶ್ರೀ ಕನಕದಾಸವರ ಜಯಂತಿಗಳು. ಕದಂಬ ಕೋಚಿಂಗ್ ಸೆಂಟರ್ ವತಿಯಿಂದ ಕರ್ನಾಟಕದ ಎಲ್ಲ ಜನತೆಗೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಲ್ಲ ಆಕಾಂಕ್ಷಿಗಳಿಗೆ ಕದಂಬ ಕೋಚಿಂಗ್ ಸೆಂಟರ್ ವತಿಯಿಂದ ದಾಸಶ್ರೇಷ್ಠ ಶ್ರೀ ಕನಕದಾಸವರ ಜಯಂತಿಯ ತುಂಬು ಹೃದಯದ ಶುಭಾಶಯಗಳು. ಕನಕದಾಸರು ಒಬ್ಬ ಅತ್ಯಂತ ಶ್ರೇಷ್ಠ ದಾಸರಲ್ಲಿ ಅವರನ್ನು ನಾವು ಕಾಣಲಾಗ್ತದೆ. ಇವತ್ತು ನಮ್ಮೆಲ್ಲರಿಗೂ ಸುದಿನ ಅಂತಲೇ ಹೇಳ್ಬೋದು. ಇವರ ಒಂದು ಭಾವಚಿತ್ರಕ್ಕೆ ಕುಂಕುಮ, ಅರಿಶಿನ, ಹೂವಿನ ಜೊತೆಗೆ ಅವರನ್ನು ಪೂಜಿಸುವುದು ಒಂದು ಸೌಭಾಗ್ಯವೇ ಸರಿ ಅಂತ. ಹಾಗೆ ಇವರು ಕೊಟ್ಟಿರುವಂಥ ಕೊಡುಗೆಗಳು ಅದಮ್ಯ, ಅದನ್ನು ಯಾರೂ ಪೂರೈಸೋಕ್ಕಾಗೋದಿಲ್ಲ ಅಂತ. ತನುವ ನೇಗಿಲ ಮಾಡಿ, ಹೃದಯ ಹೊಲವನ್ನು ಮಾಡಿ, ತನ್ವಿರ ಎಂಬ ಎರಡೆತ್ತ ಹೂಡಿ, ಜ್ಞಾನವೆಂಬೋ ಮೀನೆಯ ಕಟ್ಟು ಹಗ್ಗವ ಮಾಡಿ, ಧ್ಯಾನವೆಂಬ ಧ್ಯಾನವ ನೋಡಿ ಬತ್ತಿರಯ್ಯ. ಇದು ಇಂಥ ಹಲವಾರು ದಾಸಶ್ರೇಷ್ಠರು ಇಂತಹ ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು. ಇವರ ಪೂಜೆ ಮಾಡುವುದು ನಮ್ಮ ಸೌಭಾಗ್ಯವೇ ಸರಿ ಅಂತ. ವಿದ್ಯಾರ್ಥಿಗಳೆಲ್ಲ ಬೆಳಗಿನ ಜಾವ ನಾಲ್ಕು ಗಂಟೆಗೆದ್ದು ಓದುತ್ತಿರುವಂಥ ಒಂದು ಪ್ರಕ್ರಿಯೆಯನ್ನು ನಮ್ಮ ಡೈರೆಕ್ಟರ್ಗಳು ಹಾಕಿಕೊಟ್ಟಿದ್ದಾರೆ. ಹಾಗೆ ಅದರ ತಕ್ಕನಾಗೆ ವಿದ್ಯೆಯನ್ನು ಕೂಡ ಇಲ್ಲಿ ಅವರಿಗೆ ನೀಡಲಾಗುತ್ತಿದೆ. ಅದರ ಜೊತೆಗೆ ಅದ್ಭುತವಾಗಿ ಓದುವಂಥ ವಿದ್ಯಾರ್ಥಿಗಳು, ಅವರಿಗೆ ಬೆಳಗಿನಿಂದ ಕನ್ನಡವಾಗಿರ್ಬೋದು, ಹಿಂದಿ ಆಗಿರ್ಬೋದು, ಸಾಕಷ್ಟು ವಿಷಯಗಳನ್ನು ವಿಜ್ಞಾನ, ಗಣಿತ, ಹಿಂದಿ ಹಾಗೂ ಇಂಗ್ಲೀಷ್ ಅವರಿಗೆ ಪಾಠವನ್ನು ಬೋಧಿಸುತ್ತಾ ಮಕ್ಕಳ ಎದುರಿಗೆ ಅವರೊಂದು ಸಮ್ಮುಖದಲ್ಲಿ ದಾ ದಾಸಶ್ರೇಷ್ಠ ಶ್ರೀ ಕನಕದಾಸವರ ಜಯಂತಿಗಳು ನಡೀತಾ ಇದೆ. ವಿದ್ಯಾರ್ಥಿಗಳ ಪೂಜೆ ಸಲ್ಲಿಸ್ತಾ ಇದ್ದಾರೆ. ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಬೆಳಗಿನ ಅಧ್ಯಯನವನ್ನು ಮುಗಿಸ್ಬಿಟ್ಟು ಅವರು ಬರ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡುವಂಥದ್ದನ್ನು ನೀವಿಲ್ಲಿ ಕಾಣ್ಬೋದು. ಇವರೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾಗಿದ್ದಾರೆ. ಅವರ ಅವರ ಸಮ್ಮುಖದಲ್ಲಿ ಪೂಜೆಯನ್ನು ಮಾಡಲಾಗ್ತಾ ಇದೆ. ನೀವೆಲ್ಲ ನೋಡ್ಬೋದು.
ಸೊ ಕನಕ ಭವನಲ್ಲಿ ಒಂದು ವಿಶೇಷ ಇವತ್ತು ದಾಸ ಶ್ರೇಷ್ಠರಾದಂಥ ಕನಕದಾಸರ ಜಯಂತಿಯನ್ನು ಮಾಡ್ತಾ ಇದ್ದೇವೆ. ಮಕ್ಕಳೆಲ್ಲ ತಯಾರಿ ಮಾಡಿದ್ದಾರೆ. ಈ ಸಿದ್ಧತೆಯನ್ನ ಅವರೇ ಕೂಡ ನಡೆಸ್ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಕನಕದಾಸ ಜಯಂತಿಯನ್ನ ನಾವು ಶಾಲೆಯಲ್ಲಿ ಮಾಡ್ತಾ ಇದ್ವು, ಕಾಲೇಜುಗಳಲ್ಲಿ ಮಾಡ್ತಾ ಇದ್ವು. ಇವತ್ತು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಬನ್ನಿ ಬನ್ನಿ. ಇವತ್ತು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರೇ ಪೂಜೆ ನೆರವೇರಿಸಿರುವಂಥದ್ದು. ಈ ಎಲ್ಲ ತಯಾರಿನೂ ಕೂಡ ವಿದ್ಯಾರ್ಥಿಗಳೇ ಮಾಡಿರುವಂಥದ್ದು. ಶುಚಿ ಮಾಡಿದ್ದಾರೆ, ಕ್ಲಾಸ್ ರೂಮ್ನ ಒರೆಸ್ಕೊಂಡಿದ್ದಾರೆ. ಶುಚಿ ಮಾಡಿಬಿಟ್ಟು ಈ ಫೋಟೋ ವ್ಯವಸ್ಥೆ ಆಗಿರ್ಬೋದು, ತುಂಬಾ ಭಕ್ತಿಯಿಂದ ಮಾಡ್ತಿರುವಂಥದ್ದು. ನೀವು ಇದನ್ನ ನೋಡ್ಬೋದು.
ಸರ್ ಕುತ್ಕೋರಲ್ಲ ಆಫೀಸ್ ಬರ್ರಿ ಸರ್, ನೀವು ಬರ್ರಿ.
ನಮ್ಮ ಟೆಕ್ನಿಷಿಯನ್ ತಂಡದವರು ಕೂಡ ಬಂದಿದ್ದಾರೆ. ಇವರು ದಶರಥ್ ಅಂತ. ಸಾಕಷ್ಟು ಈ ಏನು ಟೆಕ್ನಿಷಿಯನ್ ತಂಡವೇನಿದೆ ಇವರೆಲ್ಲ ಇದನ್ನೇ ನೋಡ್ಕೊಳ್ಳುವಂಥವ್ರು, ಅದ್ಭುತ ಸ್ಕಿಲ್ ಇರುವಂಥವ್ರು. ಹಾಗೆ ವಿದ್ಯಾರ್ಥಿ ವೃಂದವು ಕೂಡ ಕೆಲವು ಪೂಜೆ ನಡೀತಾ ಇದೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಾಯೇ ಸರ್ವ ವಿಘ್ನೋಪಶಾಂತಿಯೇ. ಸುಮುಖ ಏಕದಂತ ಕಪಿಲ ಗಜಕರ್ಣ ಲಂಬೋದರ ವಿಕಟ ವಿಘ್ನನಾಶ ವಿನಾಯಕ ಧೂಮ್ರಕೇತು ಗಣಾಧ್ಯಕ್ಷಾಯ ಬಾಲಚಂದ್ರ ಗಜಾನನ. ಓಂ ಗಂ ಗಣಪತಯೇ ನಮಃ. ಓಂ ಗಣಾಧಿಪತಯೇ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಗಣಹಿತಾಯ ನಮಃ. ಓಂ ಗಣನಿತ್ಯಪ್ರಿಯರಥಾಯ ನಮಃ. ಓಂ ಗಣಗರ್ಜಿತ ಸಂತುಷ್ಟಾಯ ನಮಃ. ಓಂ ಗಜಭೀತಿಹರಾಯ ನಮಃ.
ಗುರುಕಲೆ ಬೆಳಗ್ತಾವ.
ಓಂ ಗಜವಸ್ತ್ರಾಯ ನಮಃ. ಓಂ ಗಜಕುಂಭಾಯ ನಮಃ. ಓಂ ಗಜಪುಷ್ಟಿಪ್ರದಾಯ ನಮಃ. ಓಂ ಗಜಶ್ರೀಯೇ ನಮಃ. ಓಂ ಗಾನಜ್ಞಾನಪರಾಯಣಾಯ ನಮಃ. ಓಂ ಗಾನತತ್ವವಿವೇಚಕಾಯ ನಮಃ.
ಹಂಗೆ
ಓಂ ಗಾನವಿದ್ಯಾವಿಶಾರದಾಯ ನಮಃ. ಓಂ ಗೀತಾರ್ಥಜ್ಞಾನಾಯ ನಮಃ. ಓಂ ಗುರುಧರ್ಮಧುರಂಧರಾಯ ನಮಃ. ಓಂ ಗುರುಪೂಜಿತಾಯ ನಮಃ. ಓಂ ಗೋತ್ರವೃದ್ಧಿಕರಾಯ ನಮಃ. ಓಂ ಗೌರಿ ಗೌರೀಶ ಪ್ರಿಯಪುತ್ರಾಯ ನಮಃ. ಲಂಬೋದರಾಯ ನಮಃ. ವಿನಾಯಕಾಯ ನಮಃ. ವಿಘ್ನ ವಿನಾಶಕಾಯ ಜಯ ಬಾಲಸ್ತರುಣಭಕ್ತ ಚ ವೀರಶಕ್ತಿರ್ಭುಜಸ್ತಥಾ ಉಚ್ಚಿಷ್ಟ ವಿಘ್ನೇಶ ಕ್ಷಿಪ್ರೋ ಹೇರಂಬ ನಾಮಕಃ ಲಕ್ಷ್ಮೀ ಗಣಪತೀಶ್ವೈವ ಮಹಾವಿಘ್ನೇಶ್ವರಸ್ತಥಾ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಶ್ರೀ ದೇವಕೀ ಸುತ ಗೋವಿಂದ ಜಯವ ದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀ ಪುರುಷಾಯ ನಮಃ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ.
ಇದರಾಗಲ್ಲ.
ಪೂಜೆ ಭಕ್ತಿಯಿಂದ ಸಂಪೂರ್ಣವಾಗಿರುವಂಥದ್ದು ನೋಡ್ತಾ ಇದ್ದೀರಾ. ಮಕ್ಕಳು ಭಕ್ತಿಯಿಂದ ಮಾಡ್ತಿರುವಂಥದ್ದು.
ಗ್ಲಾಸ್
ಕನಕದಾಸವರ ವಿಶೇಷವಾದಂಥ ದಿನ ಇವತ್ತಾಗಿದೆ.
ಭಕ್ತಿಯಿಂದ ವಿದ್ಯಾರ್ಥಿಗಳೆಲ್ಲ, ನಮ್ಮ ನಿರ್ದೇಶಕರು ಹಾಗೂ ನಮ್ಮ ಟೆಕ್ನಿಷಿಯನ್ ದಶರಥ್ ಅವರು ಹಾಗೂ ನಮ್ಮ ಪ್ರೀತಿಯ ಮುದ್ದು ಮಕ್ಕಳೆಲ್ಲ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಈ ಥರದ್ದು ಓದಿ ಓದಿನ ಮಧ್ಯೆ ಅವರಿಗೆ ಪೂಜಾ ಪುನಸ್ಕಾರಗಳು, ಸಂಸ್ಕಾರಗಳನ್ನು ಕಲಿಯುವಂಥದ್ದು ಇದು ಮಕ್ಕಳೇ ಮಾಡಿರುವಂಥದ್ದು. ತುಂಬ ಖುಷಿಯಾಗಿರುವಂಥ ದಿನ ಇವತ್ತು. ಸುಮಾರು ವಿದ್ಯಾರ್ಥಿಗಳು ಮನೆಗೆ ಹೋದರು, ಬಸ್ ಇಲ್ಲದೆ ಇರೋ ಕಾರಣದಿಂದ ಬೇರೆ ಬೇರೆ ಕಡೆಯಿಂದ ಹೆಣ್ಣುಮಕ್ಕಳು ಕೂಡ ಬರೀತಾರೆ. ಇದು ಎಸ್ ಎಲ್ ಸಿ ಏನು ಕೆಲವೊಂದು ವಿಷಯಗಳಲ್ಲಿ ಹಿನ್ನಡೆ ಸಾಧಿಸುವಂಥವರು ಅವರ ಒಂದು ಬ್ಯಾಚ್ ಆಗಿದೆ. ಹಾಗೆ ಅವರು ಪೂಜೆಯನ್ನು ತುಂಬ ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟಿರುವಂಥದ್ದು. ಭಕ್ತಿಯಿಂದ ನಮಿಸಿ ದಾಸಶ್ರೇಷ್ಠ ಶ್ರೀ ಕನಕದಾಸವರ ಒಂದು ಆಶೀರ್ವಾದವನ್ನು ಪಡೆಯುತ್ತಿರುವಂಥದ್ದು ತುಂಬ ಖುಷಿ ಆಗ್ತಿದೆ. ನಿಮ್ಮ ಎದುರುಗಡೆ ಈ ಇಡೀ ಕರ್ನಾಟಕದ ಜನತೆ ಈ ಕನಕದಾಸರ ಒಂದು ಪೂಜಾ ಸಮಾರಂಭವನ್ನು ವೀಕ್ಷಿಸಿರುವಂಥದ್ದು ತುಂಬ ಖುಷಿಯಾಗಿರುವಂಥದ್ದು. ಎಲ್ಲರಿಗೂ ಧನ್ಯವಾದಗಳು. ಓಂ ಗುರುಭ್ಯೋ.